ಶಾಂತಿಯುತ ಮತದಾನದಲ್ಲಿ ಗದ್ದಲ ನೂಕಾಟ ತಲ್ಲಾಟ, ಪೊಲೀಸರ ಹರಸಾಹಸ. ಬಂಗಾರಪೇಟೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮತದಾನ ಕಾರ್ಯಕ್ರಮವು ಅತ್ಯಂತ ಶಾಂತಿಯುತವಾಗಿ ನೆರವೇರುತ್ತಿತ್ತು. ಈ ಮಧ್ಯೆ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಅಪ್ಪೇಗೌಡರು ಮತಗಟ್ಟೆ ಸಮೀಪ ಹೋಗಿ ಮತಯಾಚನೆ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಗಂಭೀರವಾಗಿ ಆರೋಪಿಸಿದರು. ಈ ನಡುವೆ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದು ನೂಕಾಟ ತಲ್ಲಾಟ ಏರ್ಪಟ್ಟಿತು. ನಂತರ ಮಧ್ಯಪ್ರವೇಶಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ನಂಜಪ್ಪ ಮತ್ತು ಸಿಬ್ಬಂದಿ ವರ್ಗದವರು ಹರಸಾಹಸಪಟ್ಟು ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರನ್ನು ಸಮಾಧಾನಪಡಿಸುವಲ್ಲಿ ಯಶಸ್ವಿಯಾದರು. ಈ ಮಧ್ಯೆ ಮಾತನಾಡಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ಬಿಜೆಪಿ ಪಕ್ಷದವರ ದೌರ್ಜನ್ಯ ದಬ್ಬಾಳಿಕೆಗೆ ಬೆದರುವ ಪ್ರಶ್ನೆಯೇ ಇಲ್ಲ. ಮತದಾನ ಪ್ರಕ್ರಿಯೆ ಪ್ರಾರಂಭವಾದಾಗಿನಿಂದಲೂ ನಮಗೆ ನಿಗದಿಪಡಿಸಿದ್ದ ಸ್ಥಳದಲ್ಲಿದ್ದೇವೆ. ಆದರೆ ಬಿಜೆಪಿ ಕಾರ್ಯಕರ್ತರು ಮತಗಟ್ಟೆಯ ಬಳಿಗೆ ಹೋಗಿ ಮತಯಾಚನೆ ಮಾಡುತ್ತಿರುವುದಾದರೂ ಏಕೆ ಎಂದು ಆಕ್ರೋಶ ಹೊರಹಾಕಿದರು.
ಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಶಿಕ್ಷಕರು ಮತ್ತು ಕಾರ್ಯಕರ್ತರು ಸಹ ಮತಗಟ್ಟೆ ಸಮೀಪ ಹೋಗಿ ಮತಯಾಚನೆ ಮಾಡಿದ್ದಾರೆ. ಆಗ ಸುಮ್ಮನಿದ್ದ ಇವರು ಈಗ ಏಕೆ ಗಲಾಟೆ ಮಾಡುತ್ತಿದ್ದಾರೆ ಎಂಬುದು ಅರ್ಥವಾಗುತ್ತಿಲ್ಲ ಎಂದರು.
ನಾವು ಮಾಡ್ತಾ ಇದ್ದಾರೆ. ಇವನೇ ಅಪ್ಪ ಸ್ಪೆಷಲ್ ಅಲ್ಲಿ ಅಲ್ಲಿ ಗೇಟಲ್ಲಿ ಮಾಡ್ಲಿಕ್ಕೆ ಇಷ್ಟಾರ ಇತ್ತು. ಹಾ, ಇದೇ ನಾವೇನ್ ಗಲಾಟೆ ಮಾಡಿದ್ವಾ? ನೋಡಿ, ನಾವು ನ್ಯಾಯಯುತ ಬೆಳಗ್ಗೆ ಕೂತ್ಕೊಂಡು ಬರೋರು ಓಟ್ ಕೇಳ್ತಾ ಇದೀವಿ, ಅವರು ಕೇಳ್ತಾ ಇದ್ದಾರೆ, ನಮ್ದೇನು ಅಭ್ಯಂತರ ಇಲ್ಲ. ಇನ್ನು ಅಪ್ಪಯ್ಯಗಳು ಒಬ್ಬರು ಸ್ಪೆಷಲ್ ಅಲ್ಲಿ ಹೋಗಿ ಆ ಗೇಟಲ್ಲಿ ಕೆಲಸ ಮಾಡ್ಲಿಕ್ಕೆ ನೀವೇ ಪೊಲೀಸರು ಬಿಟ್ರಿ ನೀವು?
ಇಲ್ಲ, ಹೇಳಿ ಕಳಿಸಿ ಈಗ.
ರೇ ಸ್ವಾಮಿ ಕೇಳ್ರಿ, ಇಲ್ಲಿ ನೀವು ಪೊಲೀಸ್ನವರು ಗೇಡೆ ಕೆಲಸ ಮಾಡಕ್ಕೆ ಯಾಕೆ ಬಿಟ್ರಿ?
ಇಲ್ಲ, ನಾನು ಸ್ವಲ್ಪ ಒಂಚೂರು ಕೆಲಸ ಇತ್ತು ಸರ್.
ಇಲ್ಲ ರೀ, ನಾನು ನೋಡ್ರಿ, ನಾವು ಬೆಳಗ್ಗೆ ನೋಡ್ತಾ ಇದ್ದೀವಿ, ಅಪ್ಪಯ್ಯಗೌಡ ಗೇಡೆ ಕ್ಯಾನ್ವಾಸ್ ಮಾಡ್ತಾನೆ, ಅಲ್ಲಿ ಕೂತ್ಕೊಡ್ತಾರೆ ನಮ್ಮ ಪಾರ್ಟಿಯವರು, ಆ ಪಾರ್ಟಿ ಅವ್ರು ಮಾಡ್ತಾರೆ, ನಮ್ಗೆ ಅಭ್ಯಂತರ ಇಲ್ಲ.
ಈಗ ಬಂದು ನಾನು ಕಳಿಸ್ಕೊಟ್ಟೆ, ನಾನು ಇಮಿಡಿಯೇಟ್ಲಿ ಕಳಿಸ್ಕೊಟ್ಟೆ ಅವನಿಗೆ.
ಚುನಾವಣೆ ಮಾಡ್ತಾರೆ, ನಮ್ಮ ಅಭ್ಯಂತರ ಇಲ್ಲ. ಹೊಸ ಕಾನೂನು ಮಾಡೋದು. ಆ ಹೊಸರಾಯಪ್ಪ ಅಷ್ಟು ವಯಸ್ಸಾಗಿದೆ, ಹುಡುಗ ಮೇಲೆ ಜಗಳಕ್ಕೆ ಹೋಗ್ತಾನೆ ಹೊಸರಾಯಪ್ಪ. ಅಲ್ಲ, ಏನ್ ಹೊಸರಾಯಪ್ಪ ನಿನ್ ಮಾಡಿದ್ ಸರಿ ನಂಗಾದ್ರೆ ನೀನ್ ಮಾಡಿದ್ದು? ಆ ಬಿಟ್ಬಿಟ್ರಿ, ಕೆಲಸ ಅಲ್ಲೇ ಮಾಡ್ಕೊಡ್ತೀವಿ, ಎಲ್ಲ ಅಲ್ಲೇ ಮಾಡ್ತೀವಿ ಹೋಗಿ ನಾವು. ಏ ಹಣೆ ಬರ ಬದಲಾಯಿಸಕ್ಕೆ ಯಾರ ಕೈಲಾಗೋದಿಲ್ಲ. ಗಲಾಟೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಹಣೆ ಬರ ಬದಲಾಗೋದಿಲ್ಲ.
ಬಿಟ್ಬಿಡಿ ದೌರ್ಜನ್ಯ. ನಾನು ನೋಡಿದ್ವಿ ಬಹಳ ದೌರ್ಜನ್ಯಗಳನ್ನ. ನಾವು ದೌರ್ಜನ್ಯ ಯಾರು ಯಾವತ್ತಿಗೂ ಹೋಗಿಲ್ಲ, ಇವಾಗ ಜೀವಮಾನದಲ್ಲಿ ನಾವು ಹೋಗಿಲ್ಲ. ಆದ್ರೆ ವಿನಾಕಾರಣ ಯಾಕೆ ಬರ್ತೀರಾ? ಓಟ್ ಹಾಕೋರು ಹಾಕಿ ಹಾಕ್ತಾರ್ರಿ. ನೀವು ಬೂತಲ್ಲ, ಹೋಗಿ ತಲೆ ಮೇಲೆ ಕೂತ್ಕೊಂಡ್ರು ಕೂಡ ಅವ್ನು ಯಾರು ಅವಾಗ ಓಟ್ ಹಾಕೋದು. ಕ್ಯಾನ್ವಾಸ್ ಮಾಡ್ಬೇಕು. ಪಕ್ಷ ನಿಮ್ ಪಕ್ಷ ನಿಮ್ದು, ನಮ್ಮ ಪಕ್ಷ ನಮ್ದು. ನಮ್ಮ ಲೀಡರ್ಸ್ ಯಾರು ಕೂಡ ಗೆದ್ದಿದ್ದಾಡೋ ಯಾಚೆ ಹೋಗಿಲ್ಲ. ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರಾಗ್ಲಿ ನಮ್ಮ ಲೀಡರ್ಸ್ ಆಗ್ಲಿ ಯಾರೂ ಕೂಡ ನಿಮ್ಮ ಪೊಲೀಸ್ ಜೀಪ್ ದಾಟಿ ಆ ಕಡೆ ವಾಚೆ ಹೋಗಿಲ್ಲ. ಆದ್ರೆ ಬೆಳಗ್ಗೆ ಅಪ್ಪಯ್ಯಗೌಡ ಎಲ್ಲಿದ್ದ? ಎಲ್ಲಿದ್ದ ಅಪ್ಪಯ್ಯಗೌಡ? ಏನು ಆತಗೆ ಒಂದು ಕಾನೂನಾ? ಅದು ಜಿಲ್ಲಾ ಶಿಕ್ಷಣ ಅಧ್ಯಕ್ಷ ಆದ ಕಾನೂನಾ? ಅಧ್ಯಕ್ಷ ಮಾಡೋದು ನಾವು. ಅದನ್ನ ಈ ತಾಲೂಕಿಗೆ ನಗರ ಅಧ್ಯಕ್ಷ ಮಾಡಿದ್ ನಾನು, ಎಸ್ ಎನ್ ನಾರಾಯಣ ಸ್ವಾಮಿ. ಅದ್ ನಿಯತಿಲ್ ಮನುಷ್ಯ ಆತ. ಆಯ್ತು, ನಿಯತ್ತಿಲ್ಲ ಹಾಳಾಗೋಗ್ಲಿ, ಎಲ್ಲೇ ಹಾಳಾಗೋಗ್ಲಿ. ಆದ್ರೆ ಆತ ಸ್ಪೆಷಲ್ ಕಾನೂನು ಏನ್ರಿ? ನೋಡ್ರಿ ಪೊಲೀಸ್ನವ್ರೆ, ಈ ತಾರತಮ್ಯ ಸರ್ ಅನ್ನೋದಿಲ್ಲ. ಈ ತಾರತಮ್ಯ ಮಾಡ್ಕೊಡ್ದು. ನಮಗ್ ನೂರಿದ್ದಾವೆ ಮಾಡ್ಲಿಕ್ಕೆ, ಯಾವ್ದು ಮಾಡೋದಿಲ್ಲ. ನಮ್ ಬ್ರೆಡ್ ಆದ್ರೆ ನಮ್ ಬ್ರೆಡ್ ಅಲ್ಲ ನಮ್ದು. ನಾನು ಅದಕ್ಕೋಸ್ಕರ ಈ ಕಾನ್ಸ್ಟಿಟ್ಯೂನ್ಸಿಯನ್ನ ಹನ್ನೆರಡು ವರ್ಷದಿಂದ ತಾಳ್ಮೆ ಇಟ್ಕೊಂಡ್ ಬಂದಿದ್ದೀನಿ ಕಾನ್ಸ್ಟಿಟ್ಯೂನ್ಸಿ. ನಾನು ಇವತ್ತು ಏನ್ ಮಾಡಿದ್ವಿ ನಾವು? ನೀವ್ಯಾಕೆ ಒಬ್ಬನೆಲ್ಲ ಮಾಡಿದ್ರಲ್ಲಿ ಏನಂತ ಸ್ಪೆಷಲ್ ಅದಕ್ಕೆ ಏನಾದ್ರು ಬುಕ್ ಆಗಿದ್ರೆ ಅದಕ್ಕೆ ನೀವು?
ಹಂಗೇನಿಲ್ಲ, ತಾವೆಲ್ಲ
ಇಲ್ಲ, ನೀವು ಮಾಡೋದು ಸರಿ ಇಲ್ಲ, ಇದು ಜನ ಒಪ್ಪೋದಿಲ್ಲ. ಅನಗತ್ಯವಾಗಿ
ಅವ್ರದ್ದು ಪೆಂಡಲ್ ಆ ಕಡೆ ಇದೆ,
ಅವರೇ ಈ ಮಧ್ಯೆ ಹಾಕ್ತಾರೆ.
ಮತ್ತೆ ಅಲ್ಲಿ ಇಲ್ಲಿ
ಬೆಳಗ್ಗೆ ನೋಡ್ತಾ ಇದ್ದೀವಿ ನಾವು, ನಮ್ಮ ಪರಿಣಾಮದ ಬಂದು ನಿಂತ್ಕೊಂಡ್ರು, ನಾವೇನು ಮಾತಾಡ್ಲಿಲ್ಲ. ಇಲ್ಲಿ ಬಂದು ಅಡ್ಡ ನಿಂತ್ಕೊಂಡ್ರು, ನಾವು ಮಾತಾಡ್ಲಿಲ್ಲ. ಅಡ್ಡ ನಿಂತ್ಕೊಂಡು ಮಾತ್ರಕ್ಕೆ ರೌಡಿಸಮ್ ಮಾತು ಮಾಡಿದಕ್ಕೆ ಯಾವ ಓಟು ಹಣೆ ಬರ ಬದಲಾಗೋದಿಲ್ಲ. ಭಗವಂತ ಅವತ್ತು ಯಾವ ಹಣೆ ಬರ ಬರ್ತೋ ಹಣೆ ಬರ ಹಾಗೆ ಆಗುತ್ತೆ. ಅದು ಬರೋದಿಲ್ಲ ಅಂದ್ರೆ ನಾನು ಏನ್ ಮಾಡ್ಕೊಂಡು ಕೂಡ ನನಗೇನಾಗೋದಿಲ್ಲ. ನೀವೇ ಹೇಳಿ, ನಾವೆಲ್ಲ ದಾಟಿ ಹೋದ್ರ? ಓಟ್ ಕೇಳ್ಕೊಳ್ಳಿ. ಟೀಚರ್ಸ್ ಓಟಿದ್ದು ಅವರೇನು ಅವಿದ್ಯಾವಂತರಲ್ಲ, ಎಲ್ಲ ಡಬಲ್ ಗ್ರಾಜುಯೇಟ್ಸ್ ಅವರು, ಹೈಸ್ಕೂಲ್ ಟೀಚರ್ಸು, ಅವ್ರಿಗೆ ಗೊತ್ತಿದೆ. ನಾವ್ ಹೇಳಿದ್ರು ಹಾಕಲ್ಲ, ನೀವ್ ಹೇಳಿದ್ರು ಹಾಕಲ್ಲ, ಅವ್ರಿಗೆ ಯಾರಿಗಾಗ ಅವ್ರಿಗೆ ಓಟ್ ಹಾಕ್ತಾರೆ. ಒಂದೇನು ಅಂದ್ರೆ ಕಾನೂನನ್ನ ಮೀರಿ ಯಾರು ಹೋಗ್ಬಾರ್ದು. ನೀವ್ಯಾಕೆ ಅಲೋ ಮಾಡಿದ್ರಿ? Why are allowing morning are allowing him stand there? ಬೇಡಪ್ಪ, ಮಾಡಕ್ ಹೋಗ್ಬೇಡ್ರಿ. ಬರ್ಲಿ, ಹೊಸ ಹಬ್ಬದ ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ, ಅಪ್ಪ ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ.
ಕಳಿಸ್ಕೊಡ್ರಿ ಎಲ್ಲ ನೋಡ್ರಿ.
ಆ ರೌಡಿಸಮ್ಗಳಿಗೆ ಅಷ್ಟೇ ಹೊತ್ತು ಭಯ ಪಡೋದಿಲ್ಲ. ನನ್ನ ಜೀವ ಇರತ್ತಾಗ ರೌಡಿಸಮ್ ಭಯ ಪಡೋದಿಲ್ಲ. ಅದೇನಾರ ಹೋಗ್ಬಿಡ್ಲಿ.
ಬರೋ ಒಟ್ಟ ಓಟ್ ಎಲ್ಲಿ ಕೇಳೋ ನಾವ್ ಹಾಗಾದ್ರೆ? ಇನ್ನ ಓಟ್ ಎಲ್ಲಿ ಕೇಳ್ಬೇಕು ಹೇಳಿ?
ಪಕ್ಕದಲ್ಲಿ ಕೂತ್ಕೋಬೇಕಾ?
ಯಾ ಬರ್ತಾರ? ಹಿಂಗ್ ಬಂದವ್ರು ಹಿಂಗ್ ಹೋಗ್ತಾರ, ಇಲ್ಲಿ ಗಾಡಿ ಇಲ್ದವ್ರು ಹಿಂಗ್ ಬರ್ತಾರ.
ನಾನು ಬ್ಯಾ- ನಾನು ಬ್ಯಾ- ನಾನು ಬ್ಯಾರಿಕೇಡ್
ಅಲ್ಲ, ಬ- ಬರೋದ್ ಹಿಂಗೆ ಸರ್. ಒಳ್ಳೆ ಕಥೆ ಆಯ್ತಾ? ಬೂತ್ ಈ ಕಡೆ ಇದ್ರೆ ನಾವ್ ಅಲ್ಲಿಂದ ಓಟ್ ಕೇಳಕ್ಕಾಗತ್ತಾ?
ಕೇಳಪ್ಪ, ಈಗ ಪೆಂಡಲ್ ಎಲ್ಲಿದೆ?
ಪೆಂಡಲ್ ಎಲ್ಲಾನ ಇರ್ಲಿ. ಅಲ್ಲ, ಹಾಗಾದ್ರೆ ನಾವು ರಸ್ತೆನಲ್ಲಿ ಹಾಕ್ಬೇಕಾಗಿತ್ತಾ? ಹಾಗಾದ್ರೆ ನಾವು ಪೆಂಡಲ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತಾ ನೀವ್ ಹೇಳೋದು? ಅಲ್ಲ, ಇರ್ಲಿ, ಕರೆಕ್ಟ್. ಅಲ್ಲ, ನಾವ್ ನಾವೇನ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ನಾವ್? ಹಾಗಾದ್ರೆ ನಾವ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ಪೆಂಡಲ್ಲು?
ಪೆಂಡಲ್ ರಸ್ತೆಗೆ ಹಾಕ್ತಾರ?
ನಾವ್ ಅದಕ್ಕೆ ತಾನೇ ಸೈಡ್ಗೆ ಹಾಕಿದೀವಿ, ಅದಕ್ಕೆ ತಾನೇ ನಾವು ಸೈಡ್ಗೆ ಹಾಕಿದೀವಿ.
ಆಯ್ತು, ಆಯ್ತು,
ತೆಗೀರಿ.
ನಾವು ಇದು ತೆಗೀರಿ, ವೋಟರ್ಸ್
ನಾವೇನ್ ಆ ಕಡೆ ಹೋಗಲ್ಲ, ತೆಗೀರಿ, ನಾವಿಲ್ಲ ಕೆಲಸ.
ಆಕ್ಷನ್ ಆಕ್ಷನ್ ಓಟು ಅಲ್ಲ, ಅವ್ರ ಪಾಡ್ಗೆ ಅವ್ರು ಓಟ್ ಕೇಳ್ತೀವಿ, ನಾವು ಕೇಳ್ತೀವಿ. ಅವ್ರು ಯಾರು ನಾವು ಹೋಗಲ್ಲ.